ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ I P ಎಲ್ನಲ್ಲಿ ನಿನ್ನೆ ನಡೆದಂಥ ಪಂದ್ಯ ಎಂ ಐ ಮತ್ತು ಎಸ್ ಆರ್ ಎಚ್ ನಡುವಿನ ಅದ್ಭುತವಾದಂಥ ಪಂದ್ಯ. ಇಂಥ ಪಂದ್ಯ ಎಲ್ಲೂ ನೋಡೋಕ್ಕಾಗಲ್ಲ ಸ್ನೇಹಿತರೆ. ಯಾಕಂದರೆ ನೋಡ್ಬೋದು ನೀವು ಕೂಡ, ಅವರು ಕೂಡ ಅದೇ ರೀತಿಯಾಗಿ ಬ್ಯಾಟಿಂಗು, ಇವರು ಕೂಡ ಇದೇ ರೀತಿಯಾಗಿ ಬ್ಯಾಟಿಂಗ್, ಯಾವ ರೀತಿಯಾಗಿ ಬ್ಯಾಟಿಂಗು. ಹಾಗೆ ದೊಡ್ಡ ದೊಡ್ಡ ಕ್ರಿಕೆಟಿಗರು ಎರಡು ನೂರ ಎಪ್ಪತ್ತೇಳು run ದಾಖಲೆ ಮುರಿದ ನಂತರ ಏನೆಲ್ಲ ಹೇಳಿದ್ದಾರೆ, ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲ ಬ್ಯಾಟಿಂಗ್ ಮಾಡಿದ ಇಲ್ಲಿ ಎಸ್ ಆರ್ ಎಸ್ ತಂಡ ಇಪ್ಪತ್ತು ಓವರ್ನಲ್ಲಿ ಎರಡು ನೂರ ಎಪ್ಪತ್ತೆರಡು run ಮಾಡ್ತಾರೆ. RCB ದಾಖಲೆ ಮುರಿದು ಹಾಕ್ತಾರೆ. ಇಲ್ಲಿ ಮಯಾಂಕ್ ಅಗರ್ವಾಲ್ ಹನ್ನೊಂದು run ಮಾಡಿದರೆ, ಹೆಡ್ ಅರವತ್ತೆರಡು run ಮಾಡ್ತಾರೆ. ಈ ಅಭಿಷೇಕ್ ಶರ್ಮಾ ಅರವತ್ಮೂರು run ಮಾಡ್ತಾರೆ, ಮಕ್ರಮ್ ಅವರು ನಲವತ್ತೆರಡು run ಮಾಡ್ತಾರೆ. ಕೊನೆಯಲ್ಲಿ ಕ್ಲಾಸೆನ್ ಅವರು ಕೂಡ ಸಖತ್ ಬ್ಯಾಟಿಂಗು ಎಂಬತ್ತು run ಮಾಡ್ತಾರೆ. ಈ ರೀತಿಯಾಗಿ ಒಟ್ಟಾರೆಯಾಗಿ ದೊಡ್ಡ ಮಟ್ಟದ ಸ್ಕೋರ್ ಕಲೆ ಹಾಕುವಲ್ಲಿ ಕಡಿಮೆ ಬಾಲಿನಲ್ಲಿ ಕೂಡ ದಾಖಲೆ ಮೊತ್ತಕ್ಕೆ ರೆಡಿ ಆಗ್ತಾರೆ ಅಂತ ಕೂಡ ಹೇಳ್ಬೋದು. ಹಾಗೆಯೇ ಇದನ್ನು ಗುರಿ ಬೆನ್ನತ್ತಿದೆ ಎಂ ಐ ತಂಡದವರು ಎರಡು ನೂರ ನಲವತ್ತಾರು run ಮಾಡ್ತಾರೆ, ಕೇವಲ ಮೂವತ್ತೊಂದು ರನ್ಗಳಿಂದ ಸೋಲ್ತಾರೆ. ಇಲ್ಲಿ Rohit Sharma ಮೂವತ್ನಾಲ್ಕು run ಮಾಡ್ತಾರೆ, ಧೀರ್ ಅವರು ಮೂವತ್ತು run ಮಾಡ್ತಾರೆ, ತಿಲಕ್ ವರ್ಮ ಅರವತ್ನಾಲ್ಕು run ಒಳ್ಳೆ ಹೋರಾಟ ಮಾಡಿದ್ರು ಕೂಡ ಕೊನೆಯಲ್ಲಿ ಡೇವಿಡ್ Hardik Pandya ಅವರು ಸೋಲಿಗೆ ಕಾರಣರಾಗ್ತಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಇಪ್ಪತ್ತು ಎಸೆತಗಳಲ್ಲಿ ಕೇವಲ ಇಪ್ಪತ್ನಾಲ್ಕು run ಮಾಡ್ತಾರೆ. ಇಲ್ಲಿ ಎಸ್ ಆರ್ ಎಸ್ ಕಡೆಯಿಂದ ಇಪ್ಪತ್ತು ಎಸೆತಗಳಲ್ಲಿ ಅರವತ್ತು run ಬಂದಂತ ಎಲ್ಲ ಆಟಗಾರರು ಸಹ ಇದೇ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ರು. ಹಾಗಾಗಿ Hardik Pandya ಅವರು ಸೋಲಿಗೆ ಕಾರಣರಾಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಟಿಮ್ ಡೇವಿಡ್ ಕೂಡ ನಲವತ್ತೆರಡು run ಮಾಡ್ತಾರೆ ಇಪ್ಪತ್ತೆರಡು ಎಸೆತಗಳಲ್ಲಿ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಸೋತ ನಂತರ ಮತ್ತೆ ದೊಡ್ಡ ದೊಡ್ಡ ಕ್ರಿಕೆಟಿಗರು ಏನೆಲ್ಲ ಹೇಳ್ತಾರೆ ಅಂದ್ರೆ, ಮೊದಲನೇದಾಗಿ ಎಂ ಎಸ್ ಧೋನಿ ಅವರು ಹೇಳಿದ ಪ್ರಕಾರ ಇವತ್ತು ಒಂದು ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಆಡಿದ್ರು ಎಸ್ ಆರ್ ಎಚ್. ಇದಕ್ಕೆಲ್ಲ ಕಾರಣ ಅಂದರೆ ಮುಂಬೈ ತಂಡದ ನಾಯಕ Hardik Pandya ತಪ್ಪು ಮಾಡಿದ್ದರಿಂದ ಅಷ್ಟು ಸ್ಕೋರ್ ಕಲೆ ಹಾಕಲು ಯಶಸ್ವಿ ಆದರು. ಯಾವ ಯಾವ ಸಂದರ್ಭದಲ್ಲಿ ಯಾರಿಗೆ ಬಾಲಿಂಗ್ ಕೊಡಬೇಕಾಗಿತ್ತು ಎಂಬುದು ಕೂಡ ಅವರಿಗೆ ಗೊತ್ತಾಗಿಲ್ಲ ಅನಿಸುತ್ತೆ. ಅದಕ್ಕಾಗಿ ಅಷ್ಟು run ಸುರಿ ಮಳೆ ಬಿದ್ದು ಅಂತ ಕೂಡ ಈ ರೀತಿ ಈ ರೀತಿಯಾಗಿ ಹೇಳ್ತಾರೆ ಎಂ ಎಸ್ ಧೋನಿ ಅವರು. ಹಾಗೆಯೇ ಇಲ್ಲಿ ಇನ್ನೊಬ್ಬ ಆಟಗಾರ ಅಂದರೆ Virat Kohli ಅವರು ಹೇಳಿದ ಪ್ರಕಾರ ಬಾ ಎಂ ಐ ತಂಡದ ನಾಯಕ ರೋ Hardik Pandya ಆಗಬಾರ್ದು, Rohit Sharma ನೇ ಆಗಬೇಕು. ಯಾಕಂದರೆ ಅನುಭವಿ ಆಟಗಾರ ಅವರು, ಅವರು ಮಾಡಿದಂಥ ಕೆಲಸವನ್ನು ಅವರು ಮಾಡಿದಂಥ ಕೆಲಸನೇ ಕರೆಕ್ಟ್ ಆಗುತ್ತೆ ಆಗುತ್ತೆ. ಹಾಗಾಗಿ ಪಾಂಡ್ಯರವರು ಅವ್ರ ಮಧ್ಯೆ ಮತ್ತು ಪ Rohit Sharma ಮಧ್ಯೆ ವೈಮನಸ್ಸಿದೆ, ಅದಕ್ಕಾಗಿ ಈ ರೀತಿಯಾಗಿ ಆಗ್ತಾ ಇದೆ. ಇಲ್ಲಿ ಎಂ ಐ ಮಾಲೀಕರು ಈ ತಪ್ಪು ಮಾಡಿದ್ದಾರೆ, ಅದರಿಂದನೇ ಇವತ್ತು ಸೋತಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಡಿವಿಲಿಯರ್ಸ್ ಹೇಳಿದ ಪ್ರಕಾರ ಇವತ್ತು ಆರ್ ಸಿ ಬಿಯ ದಾಖಲೆ ಮುರಿದ ಎಸ್ ಆರ್ ಎಚ್ ಅವರು ಅದ್ಭುತವಾದಂಥ ಬ್ಯಾಟಿಂಗ್ ಕೂಡ ಆಡಿದ್ರು. ಇಲ್ಲಿ ಹೆನ್ರಿ ಕ್ಲಾಸನ್ ಅವರು ಸಖತ್ ಬ್ಯಾಟಿಂಗು, ಇವರು ಕೂಡ ನಮ್ಮ ದೇಶದವರು, ಹಾಗಾಗಿ ಅವರು ಅದ್ಭುತವಾದ ಬ್ಯಾಟಿಂಗ್ ಇದೇ ರೀತಿಯಾಗಿ ಆಡಲಿ, ಹಾಗೆಯೇ ನಮ್ಮ ತಂಡಕ್ಕೆ ಒಂದು ಕೀರ್ತಿ ತರಲಿ ಅನ್ನುವ ರೀತಿಯಾಗಿ ಎ ಬಿ ಡಿ ಅವರು ಹೇಳಿದ್ದಾರೆ. ಹಾಗೆಯೇ ಮತ್ತೆ ಇನ್ನೊಬ್ಬ ಆಟಗಾರ ಅಂದ್ರೆ ನೋಡಬಹುದು ಮ್ಯಾಕ್ಸ್ವೆಲ್ ಅವರು ಹೇಳಿದ ಪ್ರಕಾರ RCB ತಂಡದಲ್ಲಿ ಎರಡು ಸಾವಿರದ ಹದಿಮೂರು ಹದಿಮೂರರಲ್ಲಿ ಕ್ರಿಸ್ ಗೇಲ್ ಅವರು ಸಖತ್ತಾದಂಥ ಬ್ಯಾಟಿಂಗ್ ಆಡಿ RCB ತಂಡಕ್ಕೆ ದೊಡ್ಡ ಮಟ್ಟಕ್ಕೆ ಪೇರಿಸುವ ಯಶಸ್ವಿ ಆದರು. ಆ ದಾಖಲೆ ಇವತ್ತು ಮುರಿದು ಹಾಕಿದ್ರು. ಯಾರಪ್ಪ ಅಂದ್ರೆ ಎಸ್ ಆರ್ ಎಚ್ ಅವರು ಮುರಿದು ಹಾಕಿದ್ರು. ಹಾಗಾಗಿ ಈ ಒಂದು ಅದ್ಭುತವಾದ ಬ್ಯಾಟಿಂಗ್ ಕೂಡ ಆಡಿದ್ರು. ಈ ಸೋಲಕ್ಕೆ ಕಾರಣ ಪಾಂಡ್ಯನೇ ಕಾರಣ ಅಂತ ಕೂಡ ಎಸ್ ಮ್ಯಾಕ್ಸ್ವೆಲ್ ಅವರು ಹೇಳ್ತಾ ಇದ್ದಾರೆ. ಏನಂತೀರಿ ಸ್ನೇಹಿತರೆ?
ಎಂ ಐ ತಂಡಕ್ಕೆ ನಾಯಕರಾಗಿ ಪಾಂಡ್ಯ ಅವರು ಬೆಸ್ಟ್ ಅಥವಾ Rohit Sharma ಅವರು ಬೆಸ್ಟ್ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.